ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಸಮ್ಮಾ ಸಂಬುದ್ಧಸ್ಸ.
ಈ ಹಿಂದೆ ಶ್ರೀಲಂಕಾ ದೇಶದಿಂದ ರಕ್ತದಾನ ಮಾಡಿ ಭಗವಾನ್ ಬುದ್ಧರ ಪವಿತ್ರ ಅಸ್ಥಿಯನ್ನ ನೀವು ದರ್ಶನ ಮಾಡಬಹುದು.
sannati ಆದಂತ ashoka ಚಕ್ರವರ್ತಿ ಉತ್ಖನನ ನಡೆದು ಅದನ್ನ ಬೆಳಕಿಗೆ ತಂದಿದೆ. ಈಗ ಅದನ್ನ ಪ್ರಪಂಚದಾದ್ಯಂತ ಹರಡಿ ಈಗ ಅದಕ್ಕೊಂದು ರೂಪ ಕೊಡಬೇಕಂತ ಈ ಮೆರವಣಿಗೆಯನ್ನ ಮಾಡ್ತಾ ಇದೆ.
ಬುದ್ಧ ನಡೆದಾಡಿರುವಂತ ಭೂಮಿ ಅಭಿವೃದ್ಧಿ ಆಗ್ಬೇಕು, ಒಂದು ಐತಿಹಾಸಿಕ ತಾಣ ಆಗ್ಬೇಕು ಆ, ಅನ್ನುವಂತ ವಿಚಾರ ಇಟ್ಟುಕೊಂಡು ಇವತ್ತಿನ ಈ ಒಂದು ಆ, ಯಾತ್ರೆಯನ್ನ ಪ್ರಾರಂಭ ಮಾಡಿದ್ದೇವೆ.
ಭಗವಾನ್ ಬುದ್ಧರ ಸಂದೇಶ ಯಾವುದೇ ಒಂದು ಜಾತಿ ಸಂಪ್ರದಾಯಗಳಿಗೆ ಸಂಬಂಧವಿಲ್ಲ, ಪ್ರಾಂತ ಪ್ರದೇಶಗಳಿಗೆ ಸಂಬಂಧವಿಲ್ಲ.
ಇದು ವಿಶ್ವಶಾಂತಿಗಾಗಿ ಮತ್ತು ಎಲ್ಲರ ಶ್ರೇಯಸ್ಸಿಗಾಗಿ, ಎಲ್ಲರಿಗೆ ಮಂಗಳವನ್ನು ಕೋರಿ ನಾವು ಯಾತ್ರೆಯನ್ನು ಪ್ರಾರಂಭ ಮಾಡಿದ್ದೇವೆ.
ನಮಸ್ಕಾರ ವೀಕ್ಷಕರೇ, ನಾವಿಂದು ಬೌದ್ಧ ಐತಿಹಾಸಿಕ ಕ್ಷೇತ್ರವಾದ ಸನ್ನತಿಯಲ್ಲಿದ್ದೀವಿ. ಸನ್ನತಿಯ ಸಮಗ್ರ ಅಭಿವೃದ್ಧಿಗಾಗಿ ಮತ್ತು ಬೌದ್ಧ ಸಮುದಾಯದ ವಿವಿಧ ಬೇಡಿಕೆಗಳ ಈಡೇರಿಕೆ ಈಡೇರಿಕೆಗಾಗಿ ಪಂಚಶೀಲ ಪಾದಯಾತ್ರೆ ಹಮ್ಮಿಕೊಂಡಿದ್ದಾರೆ. ಈ ಪಾದಯಾತ್ರೆಯ ಉದ್ದೇಶ ಏನು ಅನ್ನೋದ್ರ ಕುರಿತಾಗಿ ಬೌದ್ಧ ಬಿಕ್ಕುಗಳೊಂದಿಗೆ ಮಾತಾಡೋಣ ಬನ್ನಿ.
sannati ಪಂಚಶೀಲ ಪಾದಯಾತ್ರೆಯಲ್ಲಿ ಗುಲ್ಬರ್ಗದ ಸನ್ನತಿಯಿಂದ ಬೆಂಗಳೂರಿನವರೆಗೂ ಈ ಹಿಂದೆ ಶ್ರೀಲಂಕಾ ದೇಶದಿಂದ ರಕ್ತದಾನ ಮಾಡಿ ತಂದಿರುವಂತ ಭಗವಾನ್ ಬುದ್ಧರ ಪವಿತ್ರ ಅಸ್ಥಿಯ ಮೆರವಣಿಗೆ ಇರುತ್ತೆ. ಈ ಪಾದಯಾತ್ರೆಯಲ್ಲಿ ಭಗವಾನ್ ಬುದ್ಧರ ಪವಿತ್ರ ಅಸ್ಥಿಯನ್ನ ನೀವು ದರ್ಶನ ಮಾಡಬಹುದು. ಈ ಅಸ್ಥಿಯನ್ನ ನೋಡುವುದರ ಮೂಲಕ ನಮ್ಮ ಜೊತೆ ಈಗ ಭಗವಾನ್ ಬುದ್ಧರು ಇಲ್ಲ ಅಂದ್ರೂ ಅವರ ಅಸ್ಥಿ ನಮ್ಮೊಡನೆ ಇರುತ್ತೆ. ಅದನ್ನ ನೋಡಿ ನಾವೆಲ್ಲರೂ ಬದಲಾವಣೆ ಆಗ್ಬೇಕು, ನಾವೆಲ್ಲರೂ ಪಂಚಶೀಲವನ್ನ ಪಾಲನೆ ಮಾಡ್ಬೇಕು. ಬಹಳ ಮುಖ್ಯವಾಗಿ ಈ ಪಾದಯಾತ್ರೆಯಲ್ಲಿ ನಾನು ಪ್ರಾಣ ಹತ್ಯೆ ಮಾಡೋದಿಲ್ಲ, ನಾನು ಕಳ್ತನ ಮಾಡೋದಿಲ್ಲ, ನಾನು ವ್ಯಭಿಚಾರ ಮಾಡೋದಿಲ್ಲ, ನಾನು ಸುಳ್ಳನ್ನು ಹೇಳುವುದಿಲ್ಲ, ನಾನು ಎಂಡಸರಾಯಿ ಕುಡಿಯೋದಿಲ್ಲ ಅನ್ನೋ ಅಂತ ಹೇಳುವಂಥದ್ದನ್ನ ಮತ್ತೆ ಅದನ್ನ ಪ್ರಾಕ್ಟೀಸ್ ಮಾಡುವ ಹಾಗೆ ಜನಗಳಿಗೆ ಹೇಳುವ ಒಂದು ಪಾದಯಾತ್ರೆ ಆಗಿದೆ. ಸಮಾಜದಲ್ಲಿ ಪರಿವರ್ತನೆ ಮಾಡುವ ಕಾರಣಕ್ಕಾಗಿ ಈ ಪಾದಯಾತ್ರೆಯನ್ನ ಮಾಡ್ತಾ ಇದ್ದೀವಿ.
ಇವತ್ತು ಸನ್ನತಿಯಿಂದ ವಿಧಾನಸೌಧವರೆಗೆ ಪಂಚಶೀಲ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇವಾಗ ನಾವು sannati ashoka ನ ಈ ಏನು ಸ್ತೂಪ ಇದೆ, ಈ ಸ್ತೂಪದಿಂದ ನಮ್ದು ಇವತ್ತು ಯಾತ್ರೆಯನ್ನ ಹೊರಟಿದ್ದೇವೆ. ಇದು ಬೌದ್ಧರ ನಮ್ಮ ಬೇಡಿಕೆಗಳೇ. ನಮ್ಮ ಬೌದ್ಧಾಭಿವೃದ್ಧಿ ಮಂಡಳಿ ಮತ್ತು ಬೌದ್ಧ ಬುದ್ಧ ಪೂರ್ಣಿಮೆ ದಿನ ಸಾರ್ವತ್ರಿಕ ರಜೆ ಆಗ್ಬೇಕು ಮತ್ತು ಅಭಿವೃದ್ಧಿಗೆ ಐದುನೂರು ಕೋಟಿ ರೂಪಾಯಿ ಅನುದಾನವನ್ನು ಕೂಡ ಈ sannati ಪ್ರಾಧಿಕಾರಕ್ಕೆ ಅಭಿವೃದ್ಧಿಗಾಗಿ ಐದುನೂರು ಕೋಟಿ ಕನಿಷ್ಠ ಹಣವನ್ನ ಮಂಜೂರು ಮಾಡ್ಬೇಕಂತ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡೋದ್ರ ಮುಖಾಂತರ, ನಮ್ಮ ಜನರಿಗೆ ಜಾಗೃತಿ ಮಾಡೋದ್ರ ಮುಖಾಂತರ ನಾವು ಸುಮಾರು ಎಂಟುನೂರು ಕಿಲೋಮೀಟರ್ ಎಪ್ಪತ್ತು ದಿನಗಳವರೆಗೆ ತಮ್ಮ ಯಾತ್ರೆ ಹಮ್ಮಿಕೊಂಡಿದ್ದೇವೆ. ಇದು ವಿಶ್ವಶಾಂತಿಗಾಗಿ ಮತ್ತು ಎಲ್ಲರ ಶ್ರೇಯಸ್ಸಿಗಾಗಿ, ಎಲ್ಲರಿಗೆ ಮಂಗಳವನ್ನು ಕೋರಿ ನಾವು ಯಾತ್ರೆಯನ್ನು ಪ್ರಾರಂಭ ಮಾಡಿದ್ದೇವೆ.
sannati ಬೌದ್ಧರ ಐತಿಹಾಸಿಕ ಸ್ಥಳವಾಗಿದ್ದು, ಬುದ್ಧರ ಅನೇಕ ಮೂರ್ತಿಗಳು, ಅವರ ಜಾತಕ ಕಥೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕಲ್ಲಿನ ಮೂರ್ತಿಗಳು ಈ ನೆಲಕ್ಕೆ ಬಿದ್ದಿವೆ. ಎಷ್ಟೋ ಸರ್ಕಾರಗಳು ಬಂದು ಹೋದು, ಭಾರತ ಸ್ವತಂತ್ರ ಆಗಿ ಎಷ್ಟು ವರ್ಷ ಆಯ್ತು, ಆದ್ರೂ ಕೂಡ ಆ sannati ಬಗ್ಗೆ ಅವರು ನಿರ್ಲಕ್ಷ್ಯ ವಹಿಸಿದ್ದಾರೆ.
ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ನಮೋ ತಸ್ಸ ಸಮ್ಮ ಸಂಬುದ್ಧಸ್ಸ, ನಮೋ ತಸ್ಸ ಭಗವತರು ಸಮ್ಮ ಸಂಬುದ್ಧಸ್ಸ. ಬುದ್ಧ ಧಮ್ಮ ಸಂಘಕ್ಕೆ ಶರಣಾಗಿ ನಮ್ಮ ಗುರುಗಳ ಪಾದಕಮಲಕ್ಕೆ ಶಿರವಾಗಿ ವಂದಿಸಿ, ಆ, ಈ ಒಂದು ಪಂಚಶೀಲ ಪಾದಯಾತ್ರೆ ಇದು ವಿಶೇಷ ಅಂತಂದ್ರೆ ಐತಿಹಾಸಿಕ, ಇಡೀ ವಿಶ್ವದಲ್ಲೇ ಇದು ಐತಿಹಾಸಿಕ ಸ್ಥಳವಾಗಿರ್ತಕ್ಕಂಥದ್ದು. ಇಲ್ಲಿ ಈಗಾಗಲೇ ಒಂದು ಸರ್ಚ್ ಪ್ರಕಾರ, ಆ, ಸಂಶೋಧನೆ ಪ್ರಕಾರ ಇಲ್ಲಿ ಸಾಮ್ರಾಟ್ ashoka ರು ನೆಲೆಸ್ತಕ್ಕಂಥ ಈ ಭೂಮಿಯಾಗಿದ್ರಿಂದ ಇಲ್ಲಿಂದ ಇನ್ನೊಮ್ಮೆ ಇದು ಮತ್ತೆ ಎಲ್ಲಾ ಪಸರಿಸಲಿ ಅಂತಕ್ಕಂಥ ಭಾವನದೊಂದಿಗೆ ಇದು ನಿರ್ಮಾಣ ನಿರ್ಮಾಣ ಆಗ್ಲಿ ಅಂತ ಹೇಳಿ ಸಂದರ್ಭದಲ್ಲಿ ಇಲ್ಲಿಂದ ಪ್ರಾರಂಭ ಆಗ್ತದೆ. ಹಾಗಾಗಿ ಜನಮನದಲ್ಲಿ, ಜನಮಾನಸದಲ್ಲಿ ಈ ಒಂದು ಪಂಚಶೀಲವನ್ನ, ಆ, ಎಲ್ಲರೂ ಕೂಡ ಇದನ್ನ, ಆ, ಶರಣಾಗಿ ಎಲ್ಲರೂ ಕೂಡ ತತ್ವಗಳನ್ನ ಅಳವಡಿಸಿಕೊಂಡು ಸುಖ ಶಾಂತಿ ಪ್ರಾಪ್ತಿ ಮಾಡಿಕೊಳ್ಳುವ ಸಲುವಾಗಿ ಈ ಒಂದು ಪಂಚ ಪಂಚ ಪಾದಯಾತ್ರೆಗಳನ್ನ ಹಮ್ಮಿಕೊಳ್ಳಲಾಗಿದೆ.
ಇಂದು ನಡೀತಕ್ಕಂಥ ಪಾದಯಾತ್ರೆ ಭಗವಾನ್ ಬುದ್ಧರ ಧಮ್ಮ ಸಂದೇಶಕ್ಕಾಗಿ ಈ ಪಾದಯಾತ್ರೆ. ಭಗವಾನ್ ಬುದ್ಧರ ಸಂದೇಶ ಯಾವುದೇ ಒಂದು ಜಾತಿ ಸಂಪ್ರದಾಯಗಳಿಗೆ ಸಂಬಂಧವಿಲ್ಲ, ಪ್ರಾಂತ ಪ್ರದೇಶಗಳಿಗೆ ಸಂಬಂಧವಿಲ್ಲ.
ashoka ಚಕ್ರವರ್ತಿಯು ಕಾಲಮಾನದಿಂದಲೂ ಇಲ್ಲಿ ಬುದ್ಧ ವಿಹಾರ, ಬುದ್ಧ ಸ್ತೂಪ ಇತ್ತು. ಈ ಇದನ್ನು ಮುಂದೆ ಬೆಳಕಿಗೆ ಬರುವ ಹಾಗೆ ಈ ಸರ್ಕಾರ ಪ್ರಾಧಿಕಾರವನ್ನು ಮಾಡಿ ಇದನ್ನು ಬೆಳೆಸಿಕೊಡ್ಬೇಕಂತ ಕೇಳ್ಕೊಳ್ಳಿಕ್ಕೆ ನಾವು ನಾವೆಲ್ಲರೂ ಈ ಪಾದನಡಿಗೆ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದೇವೆ.
ಈ ಜಾತ್ರಾ, ಈ ಯಾತ್ರೆ ಧಮ್ಮ ಯಾತ್ರೆ ಅಂತೇಳಿ ಪರಿವರ್ತನೆ ಆಗ್ತದ ಮತ್ತು ಇಡೀ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಇದೊಂದು ನಿರ್ಲಕ್ಷಿತ ಪ್ರದೇಶ ಅಂತೇಳಿ ಇಡೀ ರಾಜ್ಯಕ್ಕೆ ಗೊತ್ತಾಗಬೇಕು. ಆ ರಾಜ್ಯದ ಶಾಸಕರು ಏನು ಅಧಿಕಾರಿಗಳದಾರ, ಮಂತ್ರಿಗಳದಾರ, ಅವರು ಈ ಬಗ್ಗೆ ಗಮನ ಹರಿಸ್ಲಿ ಅಂತ ಅನ್ನೋ ಬಗ್ಗೆ ಈ ಜಾತ್ರಾ ಉದ್ದೇಶ, ಯಾತ್ರಾ ಉದ್ದೇಶ. ಮತ್ತು ಈ ಭಾಗದಲ್ಲಿ ashoka ಸಣ್ಣ ashoka ಮಹಾರಾಜರು ಅವ್ರ ಮಕ್ಕಳು ಮಹೇಂದ್ರ ಮತ್ತು ಸ- ಸಂಘಮಿತ್ರೆ ಬಂದಿರೋದ್ರಿಂದ ಇಲ್ಲೊಂದು ashoka sannati ಉತ್ಸವ ಮಾಡಬೇಕು ಅನ್ನೋ ಒಂದು ಉದ್ದೇಶ ಕೂಡ ಈ ಇದಕ್ಕಿದೆ.
ಈ ಯಾತ್ರೆ ಇವತ್ತು ಪ್ರಾರಂಭವಾಗಿದ್ದು, ಆ ಈ ಯಾತ್ರೆ ಇಡೀ ಒಂದು ಸುಮಾರು ಒಂದು ಒಂಬತ್ತು ಜಿಲ್ಲೆಗಳ ಮುಖಾಂತರ ಆಯ್ದು ಆ ಬೆಂಗಳೂರು ತಲುಪಲಿದೆ. ಬೆಂಗಳೂರು ಜನವರಿ ಇಪ್ಪತ್ತೈದನೇ ತಾರೀಕು ಒಂದು ಬೃಹತ್ ಸಮಾವೇಶ ಮಾಡುವ ಮೂಲಕ ಒಂದು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಇದರ ಮೂಲ ಉದ್ದೇಶ ಏನಂದ್ರೆ sannati ಅಭಿವೃದ್ಧಿ ಪ್ರಾಧಿಕಾರ ರಚನೆ ಆಗಬೇಕು ಮತ್ತು ಇಲ್ಲಿ ಏನು ಸಾಮ್ರಾಟ್ ashoka ಅವರು ನೆಲೆದಿರುವಂತ ಒಂದು ಭೂಮಿ, ಬುದ್ಧ ನಡೆದಾಡಿರುವಂತ ಭೂಮಿ ಅಭಿವೃದ್ಧಿ ಆಗ್ಬೇಕು, ಒಂದು ಐತಿಹಾಸಿಕ ತಾಣ ಆಗ್ಬೇಕು ಅನ್ನುವಂಥ ವಿಚಾರ ಇಟ್ಟುಕೊಂಡು ಇವತ್ತಿನ ಈ ಒಂದು ಯಾತ್ರೆಯನ್ನ ಪ್ರಾರಂಭ ಮಾಡಿದ್ದೇವೆ.
ಬುದ್ಧನ ಅವಶೇಷಗಳು ಈ sannati ಕ್ಷೇತ್ರದಲ್ಲಿ ಇದ್ದಾವೆ. ಆ ಒಂದು ಮತ್ತು ashoka ಇಲ್ಲಿ ನಡೆದಾಡಿರ್ತಕ್ಕಂಥ ಒಂದು ವಿಚಾರ, ಬೌದ್ಧನ ನೆಲ ಇದು. ಆ ಕಾರಣಕ್ಕಾಗಿ ಈ sannati ಪ್ರ ಪ್ರಗತಿಯ ವಿಚಾರದಲ್ಲಿ ಸರ್ಕಾರ ಇವತ್ತು ಭಾಳ ಒಂದು ದೊಡ್ಡ ಮನಸ್ಸು ಮಾಡಿ ಸಾವಿರಾರು ಕೋಟಿ ನಿಗಮಕ್ಕೆ ನಿಗ ಒಂದು ನಿಗಮಕ್ಕೆ ಇವರು ಮಾಡಬೇಕು, ಬೌದ್ಧ ನಿಗಮ ಅಂತೇಳಿ ಸ್ಥಾಪನೆ ಮಾಡಬೇಕು ಮತ್ತು ಅದಕ್ಕೂ ಕೂಡ ಕನಿಷ್ಠ ಐದು ಕೋಟಿ ಐದುನೂರು ಕೋಟಿ ದುಡ್ಡನ್ನು ಕೊಡಬೇಕಂತಕ್ಕಂಥ ವಿಚಾರದಲ್ಲಿ ಮತ್ತು ಒಂದು ಬುದ್ಧ ಪೂರ್ಣಿಮೆಗೆ ಸರ್ಕಾರ ರಜೆಯನ್ನು ಘೋಷಣೆ ಮಾಡಬೇಕು. ಬೌದ್ಧಮಯವಾಗಿರ್ತಕ್ಕಂಥ ಈ ಒಂದು sannati ಕ್ಷೇತ್ರ ಪ್ರಗತಿಯ ಪಥದಲ್ಲಿ ಒಯ್ಯಲಿಕ್ಕೆ ಕರ್ನಾಟಕ ಸರ್ಕಾರ ಮುಂದೆ ಬರಬೇಕಂತಕ್ಕಂಥ ವಿಚಾರದಲ್ಲಿ ಈ ಒಂದು ಪಂಚಶೀಲ ಯಾತ್ರೆ.
ಇಂದು ಸನ್ನತಿಯಿಂದ ಪ್ರಾರಂಭ ಆಗಿರ್ತಕ್ಕಂಥ ಪಂಚಶೀಲ ಧಮ್ಮಯಾತ್ರೆ, ಇದರ ಉದ್ದೇಶ ವಿಶ್ವಶಾಂತಿಗಾಗಿ ಮತ್ತು ಪ್ರಪಂಚದಲ್ಲಿ ನಡೀತಕ್ಕಂಥ ಅನೇಕ ಆಗುಹೋಗುಗಳ ಬಗ್ಗೆ ಬುದ್ಧ ಏನು ಶಾಂತಿ ನೆಲೆಸಲಿಕ್ಕೆ ಹೇಳಿದ್ದ, ಅದರ ಹಿನ್ನೆಲೆಯಲ್ಲಿ ಬೌದ್ಧ ಧರ್ಮದ ಪ್ರಚಾರ ಮುಖಾಂತರ ಕರ್ನಾಟಕದಲ್ಲಿ ನೆಮ್ಮದಿ ನೆಲೆಸಲಿ ಅಂತಕ್ಕಂಥ ಉದ್ದೇಶದಿಂದ ಧಮ್ಮಯಾತ್ರೆ ಇದೆ. ಅದರ ಜೊತೆ ಜೊತೆಯಲ್ಲೇ ಬೌದ್ಧ ನೆಲೆಯಾಗಿರ್ತಕ್ಕಂಥ ಸನ್ನತಿಯನ್ನ ಅಭಿವೃದ್ಧಿಗೊಳಿಸಬೇಕು ಅನ್ನೋ ಕಾರಣಕ್ಕಾಗಿ ಬೌದ್ಧ ಆ, ಅಭಿವೃದ್ಧಿ ನಿಗಮನ ಸ್ಥಾಪಿಸಬೇಕು ಮತ್ತು ಆ, ಇಲ್ಲಿ ಐದುನೂರು ಕೋಟಿ ಆ, ಹಣ ಸರ್ಕಾರ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಧಮ್ಮಯಾತ್ರೆ ಪ್ರಾರಂಭ ಆಗ್ಯದ.
sannati ಆದಂಥ ashoka ಚಕ್ರವರ್ತಿ ಉತ್ಖನನ ನಡೆದು ಅದನ್ನ ಬೆಳಕಿಗೆ ತಂದಿದೆ. ಈಗ ಅದನ್ನ ಪ್ರಪಂಚದಾದ್ಯಂತ ಹರಡಿ ಈಗ ಅದಕ್ಕೊಂದು ರೂಪ ಕೊಡಬೇಕಂತ ಈ ಮೆರವಣಿಗೆಯನ್ನ ಮಾಡ್ತಾ ಇದೆ.
ನೋಡಿದ್ರಲ್ಲ ವೀಕ್ಷಕರೇ, ಯಾಕೆ ಈ ಒಂದು ಪಂಚಶೀಲ ಪಾದಯಾತ್ರೆ ಹಮ್ಮಿಕೊಂಡಿದ್ದಾರೆ ಅನ್ನೋದು ಕುರಿತಾಗಿ ಸಾಕಷ್ಟು ಮಾಹಿತಿಗಳು ಕಲೆ ಹಾಕಿದ್ದೀವಿ. eedina dot com ಜೊತೆಗೆ ಗೀತಾ ಹೊಸ್ಮನಿ, ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ Click ಮಾಡಿ.